ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ನಾನು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಹತ್ರ ಮತ್ತೆ ಬಂದಿದ್ದೀನಿ. ಇವತ್ತು ಬೇರೆ ಆದಂಥ ಒಂದು ವಿಷಯ, ವಿಭಿನ್ನವಾದಂಥ ಒಂದು ವಿಷಯನ ತೊಗೊಂಡ್ಬಂದಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮಾಡಿ, ಬೆಲ್ ಬಟನ್ನ ಒತ್ತಿ. ಏಕೆಂದರೆ ಪ್ರತಿಯೊಂದು ನಾವು ಮಾಡೋ ಅಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರ್ತಾ ಇರುತ್ತೆ. ನೀವು ಮರೀದಿರ ನಾವು ನೋಟಿಫಿಕೇಷನ್ ಬಂದಾಗ ನೋಡ್ತಾ ಇದ್ದರೆ ನಿಮಗೂ ಒಂದು ಒಳ್ಳೆಯ ವಿಷಯ, ಹೊಸದೊಂದು ವಿಷಯನ, ಜ್ಞಾನನ ತುಂಬ್ಕೊಬೇಕು ತಲೆಯಲ್ಲಿ. ನಾವು ಯಾವತ್ತಿದ್ರೂ ಕಲಿತಾ ಇರಬೇಕು. ನಮಗೆ ಇನ್ನೂ ನಾವು ಸ್ಕೂಲ್ಗೆ ಹೋಗೋರಲ್ಲ, ನಾವೆಲ್ಲ ದೊಡ್ಡವರಿದ್ದೀರಿ, ಆದ್ರೂ ನಾವು ಕೊನೆಯ ದಿನದ ತನಕ ಜೀವನದಲ್ಲಿ ಕಲಿಯೋದಿದ್ದೇ ಇರುತ್ತೆ. ಹೊಸ ವಿಷಯನ ಕಲಿತಾ ಇರೋಣ ಅಂತ ಹೇಳ್ತಾ ಇವತ್ತಿನ ವಿಷಯ ಬಂದು ನೈಋತ್ಯ ಮೂಲೆ. ಈ ನೈಋತ್ಯ ಮೂಲೆನ ಬಂದು ಸೌತ್ ವೆಸ್ಟ್ ಕಾರ್ನರ್ ಅಂತ ಕರಿತೀರಿ. ಅದನ್ನು ಆಡು ಭಾಷೆಯಲ್ಲಿ ಕುಬೇರ ಮೂಲೆ ಅಂತಲೂ ಕರೀತಾರೆ. ಇದು ಕುಬೇರ ಮೂಲೆ ಅಲ್ಲ, ನೈಋತ್ಯ ಮೂಲೆ. ಹಾಗಾಗಿ ಇವತ್ತು ನೈಋತ್ಯದ ಮೂಲೆ ಬಗ್ಗೆ ನಾನೀಗ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಫಸ್ಟು ನಮಗೆ ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈಗ ನಮಗೆ ನೈಋತ್ಯ ಮೂಲೆ ಬಂದು ನೋಡಿ, ಇದು ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಸೌತ್ ವೆಸ್ಟ್ ಕಾರ್ನರ್ ಎಲ್ಲಿ ಸೇರುತ್ತೆ ಅದನ್ನ ನೈಋತ್ಯ ಅಂತ ಕರಿತೀರಿ. ಇದನ್ನ ಆಡು ಭಾಷೆಯಲ್ಲಿ ಕುಬೇರ ಅಂತ ಕರೀತಾರೆ. ಕುಬೇರ ಮೂಲೆ, ಕುಬೇರ ಮೂಲೆ ಅಲ್ಲ ಇದು, ಇದು ನೈಋತ್ಯ ಮೂಲೆ. ಸೊ ಇವತ್ತು ನಾನು ನೈಋತ್ಯದ ಮೂಲೆ ಬಗ್ಗೆ ತಿಳಿಸ್ಕೊಡ್ತಾ ಬರ್ತೀನಿ. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ನಾನು ಮತ್ತೊಂದು ವಿಷಯನ ತಗೊಂಡು ನಿಮ್ಮ ಹತ್ರ ಮತ್ತೆ ಬಂದಿದ್ದೀನಿ. ಇವತ್ತು ಬೇರೆ ಆದಂಥ ಒಂದು ವಿಷಯ, ವಿಭಿನ್ನವಾದಂಥ ಒಂದು ವಿಷಯನ ತೊಗೊಂಡ್ಬಂದಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮಾಡಿ, ಬೆಲ್ ಬಟನ್ನ ಒತ್ತಿ. ಏಕೆಂದರೆ ಪ್ರತಿಯೊಂದು ನಾವು ಮಾಡೋ ಅಂಥ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರ್ತಾ ಇರುತ್ತೆ. ನೀವು ಮರೀದಿರ ನಾವು ನೋಟಿಫಿಕೇಷನ್ ಬಂದಾಗ ನೋಡ್ತಾ ಇದ್ದರೆ ನಿಮಗೂ ಒಂದು ಒಳ್ಳೆಯ ವಿಷಯ, ಹೊಸದೊಂದು ವಿಷಯನ, ಜ್ಞಾನನ ತುಂಬ್ಕೊಬೇಕು ತಲೆಯಲ್ಲಿ. ನಾವು ಯಾವತ್ತಿದ್ರೂ ಕಲಿತಾ ಇರಬೇಕು. ನಮಗೆ ಇನ್ನೂ ನಾವು ಸ್ಕೂಲ್ಗೆ ಹೋಗೋರಲ್ಲ, ನಾವೆಲ್ಲ ದೊಡ್ಡವರಿದ್ದೀರಿ, ಆದ್ರೂ ನಾವು ಕೊನೆಯ ದಿನದ ತನಕ ಜೀವನದಲ್ಲಿ ಕಲಿಯೋದಿದ್ದೇ ಇರುತ್ತೆ. ಹೊಸ ವಿಷಯನ ಕಲಿತಾ ಇರೋಣ ಅಂತ ಹೇಳ್ತಾ ಇವತ್ತಿನ ವಿಷಯ ಬಂದು ನೈಋತ್ಯ ಮೂಲೆ. ಈ ನೈಋತ್ಯ ಮೂಲೆನ ಬಂದು ಸೌತ್ ವೆಸ್ಟ್ ಕಾರ್ನರ್ ಅಂತ ಕರಿತೀರಿ. ಅದನ್ನು ಆಡು ಭಾಷೆಯಲ್ಲಿ ಕುಬೇರ ಮೂಲೆ ಅಂತಲೂ ಕರೀತಾರೆ. ಇದು ಕುಬೇರ ಮೂಲೆ ಅಲ್ಲ, ನೈಋತ್ಯ ಮೂಲೆ. ಹಾಗಾಗಿ ಇವತ್ತು ನೈಋತ್ಯದ ಮೂಲೆ ಬಗ್ಗೆ ನಾನೀಗ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಫಸ್ಟು ನಮಗೆ ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಈಗ ನಮಗೆ ನೈಋತ್ಯ ಮೂಲೆ ಬಂದು ನೋಡಿ, ಇದು ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ಸೌತ್ ವೆಸ್ಟ್ ಕಾರ್ನರ್ ಎಲ್ಲಿ ಸೇರುತ್ತೆ ಅದನ್ನ ನೈಋತ್ಯ ಅಂತ ಕರಿತೀರಿ. ಇದನ್ನ ಆಡು ಭಾಷೆಯಲ್ಲಿ ಕುಬೇರ ಅಂತ ಕರೀತಾರೆ. ಕುಬೇರ ಮೂಲೆ, ಕುಬೇರ ಮೂಲೆ ಅಲ್ಲ ಇದು, ಇದು ನೈಋತ್ಯ ಮೂಲೆ. ಸೊ ಇವತ್ತು ನಾನು ನೈಋತ್ಯದ ಮೂಲೆ ಬಗ್ಗೆ ತಿಳಿಸ್ಕೊಡ್ತಾ ಬರ್ತೀನಿ. ಈಗ ದಕ್ಷಿಣ ಮತ್ತು ಪಶ್ಚಿಮ ರೋಡ್ ಫೇಸಿಂಗ್ ಇರ್ತವೆ, ಕಮರ್ಷಿಯಲ್ ಆಗಲಿ ರೆಸಿಡೆನ್ಸಿ ಯಾವುದೇ ಆಗಲಿ, ನೈಋತ್ಯ ಮೂಲೆಯಲ್ಲಿ ಫಸ್ಟ್ ಲಿಫ್ಟ್ ಮಾಡ್ತಾ ಇದ್ದಾರೆ. ಲಿಫ್ಟ್ ಮಾಡಬಾರ್ದು. ಏನಕ್ಕೆ ಅಂದರೆ ನೋಡಿ, ಫಸ್ಟ್ ಇಲ್ಲಿ ಲಿಫ್ಟ್ ಬಂತು ಅಂದರೆ ಡೌನ್ ಆಗುತ್ತೆ. ಸೊ ಈಗೆಲ್ಲ ಹೊಸ ವಿಧಾನದ ಆದಂಥ ಲಿಫ್ಟ್ಗಳು ಬಂದಿದ್ದಾವೆ, ಡೌನ್ ಆಗದಿರೇ ಫ್ಲೋರಿಂದ ಮೇಲೆ ಬರೋ ಥರ ಲಿಫ್ಟು ಇದೆ. ಆದರೆ ಲಿಫ್ಟು ನೈಋತ್ಯ ಮೂಲೆಯಲ್ಲಿ ಬಂದರೆ ಏನಾಗುತ್ತೆ ನಮಗೆ, ಇಲ್ಲಿ ನೈಋತ್ಯ ಮೂಲೆಯಲ್ಲಿ ತೊಗೊತಾ ಇದ್ದಾರೆ, ಇಲ್ಲ ಇಲ್ಲಿ ಇಲ್ಲಿ ನೈಋತ್ಯ ಮೂಲೆ ತೊಗೊಂಡಾಗ ನಮಗೆ ಮೋಲ್ಡು ಓಲಾಗುತ್ತೆ ಮೇಲಕ್ಕೆ. 3 ಫ್ಲೋರ್ ಇರುತ್ತೋ, 4 ಫ್ಲೋರ್ ಇರುತ್ತೋ, 7 ಫ್ಲೋರ್ ಇರುತ್ತೋ ಗೊತ್ತಾಗಲ್ಲ. ಯಾವಾಗ ಮೋಲ್ಡಲ್ಲಿ ಓಲಾಗುತ್ತೆ, ಈ ಮನೇಲಿರ್ತಕ್ಕಂಥ ಗಂಡು ಮಕ್ಕಳಿಗೆ ಅರ್ಧ ಆಯುಸಾಗುತ್ತೆ. ನೈಋತ್ಯ ಮೂಲೆಯಲ್ಲಿ ಲಿಫ್ಟ್ ಆಗಲಿ ಮೆಟ್ಲಾಗಲಿ ಎರಡೂ ಬರಬಾರ್ದು. ಮನೆ ಒಳಗಡೆ ಆದರೂ ಸರಿ ಹೊರಗಡೆ ಆದರೂ ಸರಿ ಲಿಫ್ಟು ಮೆಟ್ಲು ನೈಋತ್ಯ ಮೂಲೆಯಲ್ಲಿ ಬರಬಾರ್ದು. ನೆಕ್ಸ್ಟ್ ಬಂದು ನಮಗೆ ನೈಋತ್ಯ ಮೂಲೆ ದೊಡ್ಡ ದೊಡ್ಡ ಎತ್ತರವಾದಂಥ ಮರ ಇರಬೇಕು. ನೋಡ್ರಿ, ಇಲ್ಲಿಂದ ಒಂದು ಮರ ಹಾಕ್ಕೊಂತ ಬಂದರೆ ಪಶ್ಚಿಮ, ಇಲ್ಲಿ ಬರ್ತಾ ಬರ್ತಾ ದೊಡ್ಡ ದೊಡ್ಡ ಮರ ಇರಬೇಕು. ಇನ್ನು ಸ್ವಲ್ಪ ಮುತುವರ್ಜಿ ಚೆನ್ನಾಗಿ ನೋಡ್ಕೊಂಡ್ರೆ ಈ ಕಾರ್ನರಲ್ಲಿ ಇರೋಂಥವು ಸ್ವಲ್ಪ ಹೈಟ್ ಇರಬೇಕು ನೈಋತ್ಯ ಮೂಲೆಯಲ್ಲಿ, ಮರ ಆಗಲಿ ಗಿಡ ಆಗಲಿ. ಇನ್ನು ಕೆಲವ್ರು ಏನು ಮಾಡ್ತೀರಿ, ಇಲ್ಲಿ ಮರ ಹಾಕಿ ದಕ್ಷಿಣಕ್ಕೆ ಮತ್ತು ಪಶ್ಚಿಮಕ್ಕೆ ನೈಋತ್ಯದಲ್ಲಿ ಮರ ಹಾಕಿ ಅಂದರೆ ಬೇರುಗಳೆಲ್ಲ ಸರ್ ಮನೆ ಒಳಗಡೆ ಬಂದ್ಬಿಡ್ತವೆ ಅಂತ. 30 ವರ್ಷ ನಾವು ಹೆಂಗೆ ಇದ್ರು ಮನೆ ನಾವು ಇರೋದೇ 30 ವರ್ಷ, ಆಮೇಲೆ ಚೇಂಜ್ ಮಾಡ್ತಾ ಇರ್ತೀವಿ ಮನೆ. ಸೊ 30 ಅಲ್ಲ 50 ವರ್ಷ ಇದ್ರೂ ಆ ಬೇರುಗಳು ಒಳಗಡೆ ಸ್ಟ್ರೈಟ್ ಹೋಗ್ತವೆ ಹೊರತು ಸೈಡ್ ಹೋಗೋದಿಲ್ಲ. ಹಾಗಾಗಿ ಇಲ್ಲಿ ಹಾಕೋ 30 ವರ್ಷ ಇದ್ದು ಬಿಡಲಿ, 30 ವರ್ಷ ಇದ್ದರೆ ನಮ್ಗೆ ಎಷ್ಟೋ ಬಲ ತುಂಬ ಚೆನ್ನಾಗಿ ನೋಡ್ಕೊಂಡ್ಬಿಡ್ತವೆ ನಮ್ಮನ್ನೇ ಅವನು ಸಾಕ್ಕೊಡೋದು, ನಮ್ಮನ್ನೇ ಸಾಕ್ತವೆ ಅವು ಮರಗಳು ಎಲ್ಲಿ ದಕ್ಷಿಣ ಮತ್ತು ಪಶ್ಚಿಮದಲ್ಲಿದ್ದರೆ. ಮತ್ತು ನೈಋತ್ಯ ಮೂಲೆಯಲ್ಲಿ ನಿಮ್ಗೆ ಬೇಡದಿದ್ದ ವಸ್ತು ಏನೇನಿದೆ ಅದನ್ನೆಲ್ಲ ಇಲ್ಲಿ ಹಾಕಿ. ಏನಕ್ಕೆ ಅಂದರೆ ಭಾರ ಬೀಳಬೇಕು, ಎತ್ತರ ಆಗಬೇಕು. ನೈಋತ್ಯ ಮೂಲೆ ಎತ್ತರ ಆದಷ್ಟು ಈ ಮನೆಗೆ ಬಲ ಜಾಸ್ತಿ ಸಿಗ್ತಾ ಇರುತ್ತೆ. ಅದೇ ರೀತಿ ನಾವೇನು ಮಾಡ್ತೀರಿ, ಮನೆ ಯಜಮಾನರನ್ನ ನೈಋತ್ಯ ಮೂಲೆಯಲ್ಲಿ ಮಲಗಿಸ್ತೀರಿ. ಏನಕ್ಕಪ್ಪ ಅಂದರೆ ತುಂಬ ವರ್ಷ ಅವರು ನಮ್ಮ ಜೊತೆಲೇ ಇರಲಿ, ನಮ್ಮ ಜೊತೆಲೇ ಬದುಕಿರಲಿ ಅಂತ. ಮನೆ ಗಂಡು ಮಕ್ಕಳನ್ನ ಇಲ್ಲಿ ಮಲಗಿಸೋದು ಏನಕ್ಕೆ ಅಂದರೆ ದೂರ ಹೋಗಿ ಬದುಕೋದು ಆಗಲಿ, ಇಲ್ಲಿಂದ ಬೇರೆ ಕಡೆ ಹೋಗಿ ಕೆಲಸದಲ್ಲಿರೋದು, ಅದೇ ರೀತಿ ಇನ್ನೂ ಏನಾದರೂ ಹೆಚ್ಚು ಕಮ್ಮಿ ಆಗೋದೆಲ್ಲ ಆಗ್ತಾ ಇರುತ್ತೆ. ಈ ನೈಋತ್ಯ ಮೂಲೆಯಲ್ಲಿ ಬಿಟ್ಟಾಗ ಅವರು ತುಂಬ ವರ್ಷ ನಮ್ಮ ಜೊತೆಲಿ ಇರ್ತಾರೆ ಅಂತ. ಅದಕ್ಕೋಸ್ಕರನೇ ಮನೆ ಯಜಮಾನರನ್ನ ನಾವು ನೈಋತ್ಯ ಮೂಲೆಯಲ್ಲಿ ಮಲಗಿಸ್ಬೇಕು. ನೆಕ್ಸ್ಟ್ ಬಂದು ನಮಗೆ ನಮ್ಮ ಸೈಟ್ಗಾಗಲಿ ಮನೆಗಾಗಲಿ ಈ ನೈಋತ್ಯ ಮೂಲೆಯಲ್ಲಿ ಡೋರ್ ಕೊಡೋದಾಗಲಿ ವಿಂಡೋ ಕೊಡೋದಾಗಲಿ ಮಾಡಬಾರ್ದು. ಏನಕ್ಕೆ ಅಂದರೆ ಈ ನೈಋತ್ಯ ಮೂಲೆಯಲ್ಲಿ ನೆಗೆಟಿವ್ ಇರುತ್ತೆ. ಆ ನೆಗೆಟಿವ್ ನಾವು ಈ ಗೇಟ್ ಆಗಲಿ ಡೋರ್ ಆಗಲಿ ವಿಂಡೋ ಆಗಲಿ ಕೊಟ್ಟಾಗ ಅದು ನಮ್ಮ ಮನೆ ಒಳಗಡೆ ಪ್ರವೇಶ ಮಾಡುತ್ತೆ, ನಮ್ಮ ಸೈಟ್ ಒಳಗಡೆ ಪ್ರವೇಶ ಮಾಡುತ್ತೆ. ಹಾಗಾಗಿ ನೈಋತ್ಯ ಮೂಲೆಯಲ್ಲಿ ನಮಗೆ ಯಾವುದೇ ರೀತಿಯಾದಂಥ ಎಂಟ್ರಿ ಇರಬಾರ್ದು. ನೆಕ್ಸ್ಟ್ ಇನ್ನು ಉತ್ತರಕ್ಕಿಂತ ದಕ್ಷಿಣದಲ್ಲಿ ಜಾಗ ಕಡಿಮೆ ಇರಬೇಕು, ಪೂರ್ವಕ್ಕಿಂತ ಪಶ್ಚಿಮದಲ್ಲಿ ನಮಗೆ ಜಾಗ ಕಡಿಮೆ ಇರಬೇಕು. ಮತ್ತು ಉತ್ತರಕ್ಕಿಂತ ದಕ್ಷಿಣದಲ್ಲಿ ಕಾಂಪೌಂಡು ಒಂದು ಕೋರ್ಸ್ ಆದರೂ ಹೈಟ್ ಇರಲಿ. ಅದೇ ರೀತಿ ಪೂರ್ವಕ್ಕಿಂತ ಪಶ್ಚಿಮ ಒಂದು ಕೋರ್ಸ್ ಹೈಟ್ ಇರಲಿ. ಇನ್ನೂ ಬೆಟರ್ ಏನಪ್ಪ ಅಂದರೆ ಈ ಸೌತ್ ವೆಸ್ಟ್ ಕಾರ್ನರ್, ಈ ನೈಋತ್ಯ ಮೂಲೆ ಅಂತ ಹೇಳ್ತೀರಲ್ವ, ಇದು ಒಂದು ಕೋರ್ಸ್ ಎಲ್ಲದಕ್ಕಿಂತ ಎತ್ತರ ಇದ್ದರೆ ತುಂಬ ಎನರ್ಜಿ ಇರುತ್ತೆ ನಮಗೆ. ಯಾಕೆಂದರೆ ನೆಗೆಟಿವ್ ಬರೋದೇ ಇಲ್ಲಿಂದ. ನಾವು ಯಾರಾದರೂ ಬರ್ಬೇಕಾದ್ರೆ ನಮಗೆ ಭಯ ಇರುತ್ತೆ, ಯಾರಾದರೂ ಕಳ್ಳರು ಬರ್ತಾರೆ ಮನೆಗೆ ಅಂದರೆ ಏನು ಮಾಡ್ತೀರಲ್ರಿ, ಕಾಂಪೌಂಡ್ ಹೈಟ್ ಮಾಡ್ತೀರಿ. ಅದೇ ರೀತಿ ನಮ್ಗೆ ಇಲ್ಲಿ ನೆಗೆಟಿವ್ ಒಳಗಡೆ ಬರ್ತಾ ಇರುತ್ತೆ. ಸೊ ಇಲ್ಲಿ ನಾವು ಕಾಂಪೌಂಡ್ ಆದಷ್ಟು ಎತ್ತರ ಮಾಡ್ದಂಗೆಲ್ಲ ನಮಗೆ ಮನೆ ಒಳಗಡೆ ನಮ್ಮ ಜಾಗದೊಳಗಡೆ ನೆಗೆಟಿವ್ ಬರೋದು ಕಡಿಮೆ ಆಗ್ತಾ ಇರುತ್ತೆ. ನಾವು ಹೇಳೋದು ಇಷ್ಟೇ ನಿಮಗೆ, ನಾವು ಸೈಟ್ ಒಳಗಡೆ ನೈಋತ್ಯ ಅಂತಲ್ಲ, ರೂಮ್ ಒಳಗಡೆ ಮನೆ ಒಳಗಡೆ ನೈಋತ್ಯ ಅಂತಲ್ಲ. ನೋಡಿ, ಇದು ಇದೊಂದು ಮಾಸ್ಟರ್ ಬೆಡ್ರೂಮ್ ಅಂತ ತಿಳ್ಕೊಳ್ಳೋಣ. ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಇಲ್ಲಿ ಬಾತ್ರೂಮ್ ಇದೆ, ಅಟ್ಯಾಚ್ ಬಾತ್ರೂಮು. ಇದು ಪೂರ್ವ ಈಶಾನ್ಯದಲ್ಲಿ ನಮಗೆ ಬಾಗಿಲು ಕೊಟ್ಟಿದ್ದೀರಿ. ಇದು ಒಂದು ಡ್ರೆಸ್ಸಿಂಗ್ ಏರಿಯಾ ಇರುತ್ತೆ. ಎಲ್ಲರೂ ಮಾಡೋ ತಪ್ಪಿದು. ಈ ಡ್ರೆಸ್ಸಿಂಗ್ ಏರಿಯಾ ಏನು ಮಾಡುತ್ತೆ, ಇದು ಮೇನ್ ಡೋರ್ ಇಲ್ಲಿರುತ್ತೆ, ರೂಮ್ ಡೋರು. ಈ ಡ್ರೆಸ್ಸಿಂಗ್ ಏರಿಯಾಗೆ ನೋಡಿ, ಇದು ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ. ಈ ನೈಋತ್ಯ ಮೂಲೆ ಎಂಟ್ರಿ ಕೊಡ್ತಾರೆ. ನಮಗೆ ಯಾರ್ಯಾರು ನೈಋತ್ಯ ಮೂಲೆಯಿಂದ ಎಂಟ್ರಿ ಕೊಡ್ತಾರೆ ಅವರು ತಂದೆ ಮಕ್ಕಳು ಜೊತೆಲಿರೋದಕ್ಕೆ ಬಿಡೋದಿಲ್ಲ. ಪೂರ್ತಿ ಓಪನ್ ಮಾಡಿಬಿಟ್ರೆ ಪೂರ್ತಿ ಸೌತ್ ಪೂರ್ತಿ ಓಪನ್ ಆಗಿಬಿಡುತ್ತೆ. ಸಿಂಪಲ್ಲು, ನಾನು ಹೇಳೋದು ಇಷ್ಟೇ. ಒಂದು ಪ್ಯಾಸೇಜ್ ಆಗಲಿ, ಒಂದು ಬಾತ್ರೂಮ್ ಆಗಲಿ, ನಮ್ಮ ಮನೆ ಒಳಗಡೆ ಆಗಲಿ, ನಮ್ಮ ಸೈಟ್ ಒಳಗಡೆ ಆಗಲಿ, ಎಲ್ಲೇ ಆಗಲಿ ನೈಋತ್ಯದಿಂದ ಎಂಟ್ರಿ ಆಗಬಾರ್ದು. ನಾವು ವ್ಯವಸಾಯ ಮಾಡ್ತೀರಪ್ಪ, ಹೊಲ ಇರುತ್ತೆ, ಗದ್ದೆ ಇರುತ್ತೆ, ತೋಟ ಇರುತ್ತೆ, ಎಲ್ಲದಕ್ಕೂ ಅಪ್ಲೈ ಆಗುತ್ತೆ. ಬರೀ ನಾವು ವಾಸ ಇರೋ ಜಾಗ ಒಂದೇ ಅಲ್ಲ, ಪ್ರತಿ ಒಂದು ಸ್ಥಳದಲ್ಲೂ ಇದು ಅಪ್ಲೈ ಆಗ್ತಾ ಇರ್ತದೆ. ಇನ್ನು ನೆಕ್ಸ್ಟ್ ಬಂದು ನಮಗೆ ನೈಋತ್ಯ ಮೂಲೆಯಲ್ಲಿ ನೋಡ್ರಿ, ಇದು ಪಶ್ಚಿಮ ನೈಋತ್ಯ ರೋಡ್ ಕೂತಿರಬಾರ್ದು, ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ದಕ್ಷಿಣ ನೈಋತ್ಯನೂ ರೋಡ್ ಕೂತಿರಬಾರ್ದು. ನಮ್ಗೆ ಒಂದಡಿ ರೋಡ್ ಕೂತಿಡಿದ್ರು ಅದು ಕೌಂಟಿಂಗ್ ಆಗ್ಬಿಡುತ್ತೆ. ಹಾಗಾಗಿ ರೋಡ್ ಕೂತು ಇಲ್ದಿರ ಇರೋ ಅಂಥದ್ದನ್ನ ಫಸ್ಟು ಖಚಿತಪಡಿಸ್ಕೊಳ್ಳಿ, ಆಮೇಲೆ ನೀವು ಮನೆ ಕಟ್ಟಬೇಕು. ನಾನು ರೋಡಲ್ಲಿ ಓಡಾಡ್ತಾ ಇರ್ತೀನಿ, ಎಷ್ಟೊಂದು ಬಿಲ್ಡಿಂಗು ನೈಋತ್ಯ ಮೂಲೆಯಲ್ಲಿ ಕೂತಿರುತ್ತೆ, ಕೆಲಸ ಭೂಮಿ ಲೆವೆಲ್ಗೆ ಬರುತ್ತೆ, ನಿಂತೋಗ್ಬಿಡುತ್ತೆ. ಏನಕ್ಕೆ ನೀವು ಒಂದು ಕೆಲಸ ಮಾಡಬೇಕಾದ್ರೆ ಯಾರಿಗಾದ್ರೂ ಒಬ್ಬ ವಾಸ್ತು ಗೊತ್ತಿರೋನ್ನ ಕರೆಸ್ಬಿಟ್ಟು ಈ ಭೂಮಿಯಲ್ಲಿ ನಾವು ಮನೆ ಕಟ್ಟೋಕ್ಕೆ ಯೋಗ್ಯವಾಗಿದೆಯಾ, ಮನೆ ಕಟ್ಟೋಕ್ಕಿಂತ ಮುಂಚೆ ಅಥವಾ ಸೈಟ್ ತೊಗೊಳೋಕ್ಕಿಂತ ಮುಂಚೆ ತೋರಿಸ್ಕೊಬೇಕು. ಎಲ್ಲ ಆಗಿ ನಿಂತೋದ್ಮೇಲೆ ತೋರಿಸಿದ್ರೆ ಅದು ನಿಮ್ಮ ಋಣ, ನಿಮ್ಮ ಕರ್ಮ ಯಾವ ರೀತಿ ಇರುತ್ತೆ ಆ ರೀತಿ ನಡ್ಕೊಂಡು ಹೋಗ್ತಾ ಇರುತ್ತೆ. ನೀವು ಒಂದು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಅದನ್ನು ಗೊತ್ತಿರೋ ಅಂಥವ್ರನ್ನ ಯಾರನ್ನಾದ್ರೂ ವಾಸ್ತುವನ್ನು ಕರ್ಸ್ಕೊಳ್ಳಿ. ನಾನೇ ನಮ್ಮನ್ನೇ ಕರ್ಸ್ಕೊಳ್ಳಿ ಅಂತ ಹೇಳಲ್ಲ, ಯಾರನ್ನಾದರೂ ಕರ್ಸ್ಕೊಂಡು ತೋರಿಸ್ಕೊಳ್ಳಿ. ನಾವು ನೀವು ನೋಡೋದ ಥರ ನಾವು ನೋಡೋಲ್ಲ, ನಾನಾ ರೀತಿ ನೋಡ್ತಾ ಇರ್ತೀವಿ. ನಾವು ಸುತ್ತು ಏನೇನಿದೆ, ಮಶಾಣ ಇದೆಯಾ, ಹೈ ಟೆನ್ಷನ್ ವೈರ್ ಇದೆಯಾ, ಭೂಮಿ ಯಾವ ಕಡೆ ಡೌನ್ ಇದೆ, ರಾಜಕಾಲುವೆ ಎಷ್ಟು ದೂರದಲ್ಲಿದೆ, ಮಶಾಣ ಎಲ್ಲಿದೆ, ಕೆರೆ ಎಲ್ಲಿದೆ, ನದಿ ಯಾವ ಕಡೆ ಇದೆ, ಅಲ್ಲಿ ಸುತ್ತಮುತ್ತ ಎಲ್ಲ ನಾವು ಅಬ್ಸರ್ವ್ ಮಾಡಿಬಿಟ್ಟು ಆಮೇಲೆ ಹೇಳ್ತೀವಿ. ಹಾಗಾಗಿ ನೀವು ಏನಕ್ಕಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಅದು ಅವ್ರನ್ನ ಬಳಸ್ಕೊಳ್ಳಿ. ಬಳಸ್ಕೊಂಡ್ರೆ ನಿಮಗೆ ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ. ನಾನು 3 ದಿನಕ್ಕೆ ಮುಂಚೆ ಒಂದು ಸೈಟ್ ವಿಸಿಟ್ ಹೋಗಿದ್ದೆ ಬೆಂಗಳೂರಲ್ಲಿ. ಅದು ಯಾವ ರೀತಿ ಇತ್ತಪ್ಪ ಅಂದರೆ, ಇದು ಎಲ್ಲರೂ ಕಾಮನ್ ಆಗಿ ಮಾಡೋ ಅಂಥ ತಪ್ಪು. ಅಂದರೆ ನಮ್ಮ ಜನಕ್ಕೆ ತಿಳುವಳಿಕೆ ಅರ್ಧ ಇದೆ, ಇನ್ನು ಪೂರ್ತಿ ಇಲ್ಲ, ಪೂರ್ಣ ಪ್ರಮಾಣದ ತಿಳುವಳಿಕೆ ಇಲ್ಲ. ಹಾಗಾಗಿ ತುಂಬ ಜನ ಈ ತಪ್ಪು ಮಾಡ್ತಾ ಇರ್ತೀರ. ಹಾಗಾಗಿ ನಾನು ಅವ್ರು ಯಾವ ರೀತಿ ತಪ್ಪು ಮಾಡಿದ್ರಪ್ಪ ಅಂದರೆ, ನೋಡ್ರಿ, ಇದು ಟೋಟಲ್ ಸೈಟು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ ರೀತಿ ಇದೆ. ಈ ಸೈಟಿನ ಮೆಜರ್ಮೆಂಟ್ ಬಂದು 80ಕ್ಕೆ 120 ಇದೆ. ನೋಡ್ರಿ, ನಾರ್ತು ರೋಡ್ ಇದೆ, ಸೌತು ರೋಡ್ ಇದೆ, ವೆಸ್ಟು ರೋಡ್ ಇದೆ. ಓಕೆನಾ? ಇಲ್ಲಿ ಅವ್ರು ಯಾವ ರೀತಿ ಮಾಡ್ಕೊಂಡ್ರಪ್ಪ ಅಂದರೆ, ನೈಋತ್ಯ ಮೂಲೆ, ಆಡು ಭಾಷೆಯಲ್ಲಿ ಕುಬೇರ ಮೂಲೆ ಅಂತೀರಲ್ಲ, ಆ ನೈಋತ್ಯ ಮೂಲೆಯಲ್ಲಿ ಮನೆ ಯಜಮಾನರು ಇರಬೇಕು ಅಂದ್ಬಿಟ್ಟು ಒಬ್ಬ ಮಗನಿಗೆ ಇಲ್ಲಿ ಆಫೀಸ್ ಮಾಡಿಕೊಟ್ರು. ಇವ್ರಿಗೆ ಮೆಟ್ಲು ದಕ್ಷಿಣ ಮಧ್ಯಭಾಗದಿಂದ ಹಿಂಗೆ ಹತ್ತಿ ನೋಡಿ ಇಲ್ಲಿ ಒಳಗಡೆ ಬರೋಕ್ಕೆ.
ಈ ಆಫೀಸ್ ರೂಮ್ಗೆ ದಕ್ಷಿಣ ಮಧ್ಯಭಾಗದಿಂದ ಪಶ್ಚಿಮಕ್ಕೆ ಹತ್ತಿ ಉತ್ತರಕ್ಕೆ ತಿರುಗಿ ಮತ್ತೆ ಪೂರ್ವ, ಇದು ಡೋರ್ ಇದೆ. ನೈಋತ್ಯ ಮೂಲೆ ಮಾಡಿಕೊಟ್ರು. ನೈಋತ್ಯ ಮೂಲೆಯಲ್ಲಿ ಮನೆ ಯಜಮಾನರು ಇರಬೇಕು, ನಾನು ಒಪ್ತೀನಿ, ಇಲ್ಲ ಅಂತಲ್ಲ. ನಾನು ಆಗಲೇ ಹೇಳಿದೆ ಮನೆ ಯಜಮಾನರು ನೈಋತ್ಯ ಮೂಲೆಯಲ್ಲಿ ಇರಬೇಕು, ಶ್ರೇಯಸ್ಸು ತುಂಬ ಜಾಸ್ತಿ ಅಂತ. ಆದರೆ ಇವ್ರು ಏನು ಮಾಡಿದ್ದಾರೆ, 80ಕ್ಕೆ 120 ಇದೆಯಲ್ಲ, ಈ ನೈಋತ್ಯ ಮೂಲೆಯಲ್ಲಿ ಕುತ್ಕೊಂಡ್ರು, ಇದನ್ನೆಲ್ಲ ಪಾರ್ಟೇಷನ್ ಮಾಡಿ ಮಾಡಿ ಬೇರೆ ಬಾಡಿಗೆ ಕೊಟ್ಟರು. ನೋಡಿ, ಇದು ಪೂರ್ತಿ ಕಮರ್ಷಿಯಲ್ ಮಾಡಿಬಿಟ್ರು. ಪೂರ್ತಿ ಕಮರ್ಷಿಯಲ್ ಮಾಡಿದಾಗ ಏನಾಯಿತು, ಉಚ್ಚ ಸ್ಥಾನದಲ್ಲಿ ಈ ಜಾಗ ಬಂತು. ಅಂದರೆ ನಾರ್ತು ಈಸ್ಟು, ಉತ್ತರ ಪೂರ್ವ ಎರಡು ಕಾರ್ನರಲ್ಲಿ ಬೇರೆಯವ್ರು ಕೊಟ್ಟರು. ನಾವೇನು ಮಾಡಿದ್ರಿ, ನಮ್ಮ ಸ್ವಂತ ಜಾಗ ಇದು, ಮನೆ ಯಜಮಾನರಲ್ಲಿರಬೇಕು, ನೈಋತ್ಯ ಮೂಲೆಯಲ್ಲಿ ಇರಬೇಕು ಅಂತ ಇಲ್ಲಿ ಕುತ್ಕೊಂಡ್ರಿ. ಇಲ್ಲಿ ಕುತ್ಕೊಳ್ಳಿ ಬೇಡ ಅಂತಲ್ಲ, ನಮ್ಮ ಆಫೀಸ್ಗೆ ನಾರ್ತು ಈಸ್ಟು ಬೇರೆ ನಮ್ಮದೇ ಆದಂಥ ಬೇರೆ ಮಳಿಗೆ ಅಂಗಡಿಗಳಾಗಲಿ ಕಮರ್ಷಿಯಲ್ ಆಗಲಿ ಇರಬಾರ್ದು. ಇಲ್ಲಿ ಕುತ್ಕೊಂಡಾಗ ಏನಾಯ್ತು, ನಮಗೆ ನಾರ್ತ್ ನೋಡಿ ಪೂರ್ತಿ ಭಾರ ಬಿತ್ತು, ಅದೇ ರೀತಿ ಈಸ್ಟ್ ಪೂರ್ತಿ ಭಾರ ಬಿತ್ತು. ನಾವೇ ಕಾರ್ನರಲ್ಲಿ ಇದ್ದೀರಿ ಕೊನೆಯರು. ಅವಾಗ ಏನಾಯ್ತು, ನಮಗೆ ದಕ್ಷಿಣದಲ್ಲಿ ಪೂರ್ತಿ ಖಾಲಿ ಬಂತು. ಇಲ್ಲಿ ಭಾರ ಇರಬೇಕು, ನಾನು ಆಗಲೇ ಹೇಳಿದ್ದೀನಿ ನಿಮಗೆ, ದಕ್ಷಿಣಕ್ಕೆ ಭಾರ ಇರಬೇಕು, ಎತ್ತರ ಇರಬೇಕು ಅಂತ. ಉತ್ತರ ಪೂರ್ವ ಹೈಟ್ ಆಗಬಾರ್ದು, ಭಾರ ಬೀಳಬಾರ್ದು. ಉತ್ತರ ಪೂರ್ವ ಭಾರ ಬಿತ್ತು, ದಕ್ಷಿಣ ಪಶ್ಚಿಮ ಭಾರ ಬೀಳಬೇಕು, ಬಿದ್ದಿಲ್ಲ. ಎಲ್ಲರೂ ಮಾಡೋ ತಪ್ಪಿದೆ ಅಲ್ವಾ? ನೈಋತ್ಯ ಮೂಲೆಯಲ್ಲಿ ನಾವಿರ್ಬೇಕು ಅಂತೀರಿ, ನಿಜ. ಅದೇ ಫ್ಲೋರಲ್ಲಿ ಈಸ್ಟ್ಗಾಗ್ಲಿ ನಾರ್ತ್ಗಾಗ್ಲಿ ಉತ್ತರಕ್ಕಾಗ್ಲಿ ಪೂರ್ವಕ್ಕಾಗ್ಲಿ ಏನು ಬಿಲ್ಡಿಂಗ್ ಇರಬಾರ್ದು, ಖಾಲಿ ಇರಬೇಕು. ಅವಾಗ ಇದು ಉಚ್ಚ ಸ್ಥಾನ. ನಾವಿಲ್ಲೆಲ್ಲ ಕಂಡೋರ್ ಕೊಟ್ಬಿಟ್ಟು ಉಚ್ಚ ಸ್ಥಾನ ಎಲ್ಲ ಬೇರೆ ಕೊಟ್ಬಿಟ್ಟು ನಾವು ಬಂದು ನೈಋತ್ಯ ಮೂಲೆಯಲ್ಲಿ ಕುತ್ಕೊಂತೀರಿ. ಬಾಡಿಗೆ ಮನೆ ಆದರೂ ಅಷ್ಟೇ ನೋಡಿ, ಈ ರೀತಿ ಮಾಡ್ಬಿಡಿ. ಈಸ್ಟು ನಾರ್ತು ಇದು ಉಚ್ಚ ಸ್ಥಾನ, ಮನೆ ಯಜಮಾನರಲ್ಲಿ ಇರಬೇಕು ನಿಜ. ಇಲ್ಲಿ ಏನು ಇಲ್ಲ, ಖಾಲಿ ಇದ್ರೆ ಮಾತ್ರ ನೈಋತ್ಯ ಮೂಲೆಯಲ್ಲಿ ಇರಬೇಕು. ನಾವೇನು ಮಾಡ್ಬಿಡ್ತೀರಿ, ನೈಋತ್ಯ ಮೂಲೆಯಲ್ಲಿ ನಮ್ಮನೆ ಮಾಡ್ಕೊಂತೀರಿ, ಚೆನ್ನಾಗಿರೋ ಜಾಗ ಎಲ್ಲ ಬೇರೆ ಕೊಡ್ತೀರಿ. ಇವ್ರು ತುಂಬಾ ಚೆನ್ನಾಗಿರ್ತಾರೆ, ಈ ಕಡೆ ಇರೋರು ಕತೆ ಮುಗೀತು. ಎಲ್ಲೋ ತಪ್ಪಾಗಿದೆ, ಎಲ್ಲೋ ತಪ್ಪಾಗಿದೆ. ಮೊನ್ನೆ ಒಬ್ರು ಹೇಳ್ತಾ ಇದ್ರು, ಸರ್ ನೀವು ನನಗೆ 10 ವರ್ಷ ಮುಂಚೆ ಸಿಗ್ಬೇಕಾಯ್ತು ಅಂತ. ಏನಕ್ಕೆ ಮೇಡಮ್ ಅಂದ್ರೆ ಅವ್ರು ಹೇಳಿದ್ರು, 10 ವರ್ಷದಲ್ಲಿ 27 ಮನೆ ಮಾರಿದಾರಂತೆ ಬೆಂಗಳೂರಲ್ಲಿ, ಕಷ್ಟಕ್ಕೆ ಒಂದೊಂದೇ. ಅವ್ರ ತಂದೆ ಇವ್ರ ಹೆಸರಲ್ಲಿ ಅವ್ರೇನೇ ಸ್ವಯಾಜಿತ ಅಂತ, ಇವ್ರದ್ದು ಇದು ಸೈನ್ ಬೇಕಾಗಿರ್ಲಿಲ್ಲ ಸರ್, ನಮ್ಗೆ ಹೇಳ್ತಾನೆ ಇರಲಿಲ್ಲ, ಒಂದೊಂದೇ ಒಂದೊಂದೇ 27 ಪ್ರಾಪರ್ಟಿ ಮಾರಿದ್ದಾರೆ ನಮ್ಮ ತಂದೆ ಬೆಂಗಳೂರಲ್ಲಿ. ಈಗ ಪಾಪ ಅವ್ರು ಬಾಡಿಗೆ ಮನೇಲಿದ್ದಾರೆ. ಹಾಗಾಗಿ ಅವು ನೈಋತ್ಯ ಮೂಲೆಯಲ್ಲಿ ಇರಬೇಕು, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಅದೇ ಫ್ಲೋರಲ್ಲಿ ಬೇರೆ ಮನೆಗಳಿರಬಾರ್ದು, ಬಾಡಿಗೆ ಕೊಡಬಾರ್ದು. ಸಪೋಸ್ ಇಲ್ಲಿ ಬೇರೆ ಎಲ್ಲರಿಗೂ ಕೊಟ್ಬಿಟ್ಟು ಬೇಕಾದ್ರೆ ಈ ಕಾರ್ನರ್ ಬಂದ್ಬಿಡಿ, ನಾರ್ತ್ ಈಸ್ಟ್ ಕಾರ್ನರ್ ಬಂದ್ಬಿಡಿ. ನಾರ್ತಿಂದ ಈಸ್ಟಿಂದ ಎಷ್ಟು ಗಾಳಿ ಬೆಳಕು ಬರುತ್ತೆ ಅಷ್ಟು ಚೆನ್ನಾಗಿರ್ತಾರೆ ಈ ಮನೇಲಿರೋರು. ಬಾಡಿಗೆ ಮನೆ ಆಗಿರ್ಬೋದು, ಏನೇ ಆಗಿರಲಿ, ಈ ಮನೇಲಿರೋರು ತುಂಬ ಚೆನ್ನಾಗಿರ್ತಾರೆ. ಇದರಿಂದ ಇದರಿಂದ ಈ ಕಡೆನೂ ಇರೋದ್ರಲ್ಲಿ ಪರವಾಗಿಲ್ಲ, ಈ ಲೈನು ಪರವಾಗಿಲ್ಲ, ಈ ಒಳಗಡೆ ಇರೋರು ಪಾಪ ಭಗವಂತನಿಂದನೂ ಅವ್ರನ್ನ ಎತ್ತಕ್ಕಾಗಲ್ಲ. ಹಾಗಾಗಿ ನೈಋತ್ಯ ಮೂಲೆ ಅನ್ನೋದು ಮನೆ ಯಜಮಾನಿ ಎಷ್ಟು ಹುಷಾರಾಗಿದ್ರೋ ಅಷ್ಟು ಸಾಲದು. ಇನ್ನೂ ಸರ್ವೇ ಸಾಮಾನ್ಯವಾಗಿ ಇದು ಎಲ್ಲರೂ ಮಾಡೋ ತಪ್ಪು. ಏನಪ್ಪ ಆ ತಪ್ಪು ಅಂದರೆ, ನಾವು ಪಾರ್ಕಿಂಗಲ್ಲಿ ಏನು ಮಾಡ್ತೀರಿ, ಒಂದು ಆಫೀಸ್ ಮಾಡ್ತೀರಿ, ಕರೆಕ್ಟ್ ಅಲ್ವಾ? ಆಫೀಸ್ ಮಾಡಿದಾಗ ನಾವೇನು ಮಾಡಬೇಕು, ನಾವು ಎಲ್ಲಿರಬೇಕು? ನೈಋತ್ಯ ಮೂಲೆಯಲ್ಲಿ, ಸೌತ್ ವೆಸ್ಟ್ ಕಾರ್ನರಲ್ಲಿ ಇರಬೇಕು. ನೋಡಿ, ನಮ್ಮ ಆಫೀಸು ಸೌತ್ ವೆಸ್ಟ್ ಕಾರ್ನರಲ್ಲಿ ಇದೆ. ಇದನ್ನ ಯಾವ ರೀತಿ ಮಾಡ್ತಾರೆ ಅಂದರೆ, ಕೆಲವರು ಉತ್ತರಕ್ಕೆ ಬಾಗಿಲು ಕೊಡ್ತಾರೆ. ಇಲ್ಲಿ ಏನಾಗುತ್ತೆ, ಕೆಳಗಡೆನೂ ಆಫೀಸ್ ನಮ್ಮದೇ, ಮೇಲೆ ಮನೆನೂ ನಮ್ಮದೇ. ಮೇಲೆ ಮನೆ ಏನಾಗುತ್ತೆ, ದೊಡ್ಡದಾಗುತ್ತೆ. ಕೆಳಗಡೆನೂ ನಾವೇ, ಮೇಲೇನೂ ನಾವೇ ಇದ್ದಾಗ ಇದು ಉತ್ತರ ವಾಯುವ್ಯ ಎಂಟ್ರಿ ಆಗುತ್ತೆ, ನೀಚ ಸ್ಥಾನ ಆಗ್ಬಿಡುತ್ತೆ. ಇದನ್ನ ಸೂಕ್ಷ್ಮ ಗಮನಿಸಿ, ಇದು ಎಲ್ಲರಿಗೂ ಗೊತ್ತಾಗೋದಿಲ್ಲ, ಯಾರಾದರೂ ಅದ್ರ ಬಗ್ಗೆ ತುಂಬಾ ಆಳವಾಗಿ ಗೊತ್ತಿರೋರ್ಗೆ ಮಾತ್ರ. ಈ ರೂಮ್ಗೆ ಇದು ಈಶಾನ್ಯ, ಇದನ್ನು ನಾವೇ ಬಳಸೋದು, ಆಫೀಸ್ ನಮ್ಮದೇ ಇದು. ಫಸ್ಟ್ ಫ್ಲೋರಲ್ಲೂ ನಾವೇ ಇದ್ದೀರಿ, ಫಸ್ಟ್ ಫ್ಲೋರಲ್ಲ ಮೂರನೇ ಫ್ಲೋರ್, ಯಾವ ಫ್ಲೋರಲ್ಲ ಇರಲಿ. ಮೇಲೆ ದೊಡ್ಡದಿದ್ದು ಇದು ಚಿಕ್ಕದಿದ್ದಾಗ ಇದು ಈಶಾನ್ಯ ಅಂತ ನೀವು ತಿಳ್ಕೊಂತೀರಾ. ನಾವು ಟೋಟಲ್ ಮೇಲೆ ನಾವೇ ವಾಸ ಇದ್ದಾಗ ಇದು ಉತ್ತರ ವಾಯುವ್ಯಕ್ಕೆ ಡೋರ್ ಬಂದ್ಬಿಡುತ್ತೆ. ಉತ್ತರ ವಾಯುವ್ಯಕ್ಕೆ ಡೋರ್ ಅಂದ್ರೆ ಈ ರೂಮ್ಗೆ ಅದು ಈಶಾನ್ಯ ಮೂಲೆ, ಬಟ್ ನಾವು ಮೇಲೆ ನಾವೇ ಇದ್ದಾಗ ಇದು ನೀಚ ಸ್ಥಾನ ಆಗುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇನ್ನೊಂದೇನಪ್ಪ ಅಂದ್ರೆ, ಇಲ್ಲಿ ಸರ್ವೆಂಟ್ ರೂಮ್ ಮಾಡೋದು, ಇಲ್ಲಿ ಆಫೀಸ್ ಡೋರು, ಇಲ್ಲಿ ಸರ್ವೆಂಟು. ನಮ್ಗೇನಾಗುತ್ತೆ ಅವಾಗ, ನಮಗೆ ಉತ್ತರಕ್ಕೆ ಭಾರ ಬಿತ್ತು. ಉತ್ತರಕ್ಕೆ ಭಾರ ಬಿದ್ದಾಗ ದಕ್ಷಿಣಕ್ಕೆ ಬೀಳಲೇಬೇಕು. ನಾವು ನೈಋತ್ಯ ಮೂಲೆಯಲ್ಲಿ ಆಲ್ರೆಡಿ ಕುತ್ಕೊಂಡ್ಬಿಟ್ಟಿದ್ದೀರಿ. ಇಲ್ಲಿ ನಾವು ಸರ್ವೆಂಟ್ ರೂಮ್ ಮಾಡಿದಾಗ ನಮ್ಗೇನಾಯ್ತು, ಉತ್ತರ ಭಾರ ಬಿತ್ತು. ಆಫೀಸಲ್ಲಿ ಒಂದಿನ ಕುತ್ಕೊಂಡಿಲ್ಲ ಸರ್ ನಾವು ಅಂತಾರೆ. ಏನಕ್ಕೆ ಅಂದ್ರೆ ಉತ್ತರ ಭಾರ ಬಿದ್ದೋಯ್ತು, ದಕ್ಷಿಣದಲ್ಲಿ ಖಾಲಿ ಆಯ್ತು. ಅವಾಗ ಏನಾಗುತ್ತೆ, ತಕ್ಕಡಿ ಒಂದ್ ಕಡೆ ಕುತ್ಕೊಂತು, ಇನ್ನೊಂದ್ ಕಡೆ ಕಿತ್ಕೊಂತು. ಅದೇ ರೀತಿ ಕೆಲವರು ಪೂರ್ವಕ್ಕೆ ತಗೊಂತಾರೆ ಸರ್ವೆಂಟ್ ರೂಮು. ಇಲ್ಲಿ ಈ ರೂಮ್ಗೆ ಉತ್ತರ ಈಶಾನ್ಯ, ನಾನು ಆಗ್ಲೇ ಹೇಳಿದೆ, ಈ ರೂಮ್ಗೆ ಉತ್ತರ ಈಶಾನ್ಯ ನಮಗೆ ಆಫೀಸ್ ಮಾಡ್ಕೊಂತಾರೆ. ಮುಂದೆ ಒಂದು ಸೆಕ್ಯೂರಿಟಿಗೋ ಸರ್ವೆಂಟ್ ರೂಮೋ ಮಾಡ್ತೀರಾ. ಅವಾಗ ಏನಾಗುತ್ತೆ, ನಮಗೆ ಪೂರ್ವ ಭಾರ ಬಿತ್ತು, ಪಶ್ಚಿಮ ನಮಗೆ ಜಾಗ ಕಡಿಮೆ ಇದೆ, ಅಂದರೆ ಬಿಲ್ಡಿಂಗ್ ಇಲ್ಲ. ಅವಾಗ ಏನಾಗುತ್ತೆ, ಮತ್ತೆ ತಕ್ಕಡಿ ಒಂದ್ ಕಡೆ ಕುತ್ಕೊಳುತ್ತೆ, ಒಂದ್ ಕಡೆ ಎತ್ಕೊಳುತ್ತೆ. ಹಾಗಾಗಿ ಆಫೀಸ್ ಇದ್ರೆ ನಮಗೆ ಸರ್ವೆಂಟ್ ರೂಮ್ ನಮ್ಮ ಪ್ರಾಪರ್ಟಿಯಲ್ಲಿ ಬೇಡ. ನಮ್ಮ ಆಫೀಸ್ ಇದ್ಮೇಲೆ ನಮ್ಮ ನಾರ್ತ್ಗೆ, ಈಸ್ಟ್ಗೆ, ಈಶಾನ್ಯಕ್ಕೆ ಯಾವುದೇ ನಮ್ಮದೇ ಸೈಟಲ್ಲಿ ಇನ್ನೊಂದು ರೂಮ್ ಆಗಲಿ ಒಂದು ಮನೆ ಆಗಲಿ ಬರಬಾರ್ದು. ಯಾಕೆ ಅಂದರೆ ನಮಗದು ನಾರ್ತ್ಗೂ ಭಾರ ಬೀಳುತ್ತೆ, ಈಸ್ಟ್ಗೂ ಭಾರ ಬಿದ್ದಾಗುತ್ತೆ. ಹಾಗಾಗಿ ನಾವು ನೈಋತ್ಯ ಮೂಲೆಯಲ್ಲಿ ಇರಬೇಕು. ಇರೋಣ, ನಮ್ಮ ಆಫೀಸ್ಗೆ ನಮ್ಮದೇ ಜಾಗದಲ್ಲಿ ಪೂರ್ವದಲ್ಲಿ ಮನೆ ಮಾಡಿಕೊಡೋದು, ಉತ್ತರದಲ್ಲಿ ಮನೆ ಮಾಡಿಕೊಡೋದು ಮಾಡಬೇಡಿ. ಸುಮಾರು ಜನ ಎಲ್ಲ ಲಾಸ್ ಆದಮೇಲೆ ನಾನು ಕರ್ಸ್ಕೊಂತೀರ. ನಾನು ಬರೋ ಅಷ್ಟೊತ್ತಿಗೆ ನಾನು ನಿಮ್ಮ ಹತ್ರ 2 ವರ್ಷ ಹೊಸ್ದಾಗಿ ನಿಮ್ಮನ್ನೆಲ್ಲ ರೆಡಿ ಮಾಡಬೇಕು. 2 ವರ್ಷ ನೀವು ತುಂಬ ಚೆನ್ನಾಗಿ ಆಗ್ತೀರಾ, ಬಟ್ 2 ವರ್ಷ ದುಡಿಯೋದೈತಲ್ಲ, ಅದು ತುಂಬ ಕಷ್ಟ ಇರುತ್ತೆ. ಹಾಗಾಗಿ ಏನೇ ಮಾಡಬೇಕಾದ್ರೂ ಒಬ್ಬರನ್ನ ಕರ್ಸ್ಕೊಳ್ಳಿ. ಕರ್ಸ್ಕೊಂಡು ಸರ್ ಈ ಥರ ಇದೆ, ಫಸ್ಟ್ ಏನು ಗೊತ್ತಾ, ಅರ್ಥ ಮಾಡ್ಕೊಳ್ಳಿ.
ಸೈಟ್ ತೊಗೊಳಕ್ಕಿಂತ ಮುಂಚೆ ಒಂದ್ಸರಿ ತೋರಿಸಿ. ಇಲ್ಲ ಸರ್ ನಾವು ಸೈಟ್ ತೊಗೊಂಬಿಟ್ಟಿದ್ದೀರಿ ಅಂದಾಗ ಪ್ಲ್ಯಾನ್ ಮಾಡಿಸ್ಬಿಡಿ ಫಸ್ಟು. ಹೇಳಿ ಇಂಜಿನಿಯರ್ಗೆ ಹೇಳಿ, ಸರ್ ಪ್ಲ್ಯಾನು ವಾಸ್ತು ಕೊಡಿ, ಮಾಡಿಕೊಡ್ತಾರೆ. ಬೇಸಿಕ್ಕಾಗಿ ಅವರಿಂದ ಎಷ್ಟಾಗುತ್ತೋ ಅಷ್ಟು ಮಾಡಿಕೊಡ್ತಾರೆ. ಅದಾದಮೇಲೆ ನಿಮ್ಗೆ ಯಾರ ಮೇಲೆ ನಂಬಿಕೆ ಇದೆ ಅವ್ರ ಹತ್ರ ಹೋಗಿ, ಸರ್ ಈ ಥರ ಪ್ಲ್ಯಾನ್ ಇದೆ ನೋಡಿ, ಏನೇನು ಚೇಂಜಸ್ ಇದೆ ಕುತ್ಕೊಂಡು ಮಾತಾಡಿ. ಒಂದಲ್ಲ 10 ಮೀಟಿಂಗ್ ತೊಗೊಳ್ಳಿ, ಮಾತಾಡಿ. ಮಾತಾಡಿದಾದಮೇಲೆ ಕೆಲಸ ಸ್ಟಾರ್ಟ್ ಮಾಡಬೇಕು. 2 ದಿನ ಇರ್ತದೆ ಪೂಜೆಗೆ, ಫೋನ್ ಮಾಡ್ತಾರೆ ಸರ್ ಅಂತ. ಮತ್ತು 5 ಫ್ಲೋರ್ ಇರುತ್ತೆ. ಮೊನ್ನೆ ಒಂದು ಕೆಲಸ ಆಯಿತು, 5 ಫ್ಲೋರ್ ಇದೆ. 5 ಫ್ಲೋರಲ್ಲಿ ಸರ್ ನಮಗೆ ಮಾತ್ರ ಡೂಪ್ಲೆಕ್ಸ್ದು ವಾಸ್ತು ನೋಡಿ ಅಂದರು. ಸರಿ ಆಯಿತು ನೋಡೋಣ, ನಿಮ್ಮದೇ 3 ಫ್ಲೋರ್ ಬೇಡ, ಯಾಕೆ ಅವ್ರು ಚೆನ್ನಾಗಿರೋದು ಬೇಡವಾ, ಅವರು ಚೆನ್ನಾಗಿರ್ಬೇಕಲ್ವಾ. ಸರಿ 2 ಫ್ಲೋರ್ ನೋಡ್ತಾರೆ, ಸರ್ ಸಂಪೆಲ್ಲಿ ಬರಬೇಕು, ಮೇಲೆ ಎಲ್ಲೋ ಡೂಪ್ಲೆಕ್ಸ್ ಅವ್ರು ತೋರಿಸೋದು, ಸರ್ ಸಂಪೆಲ್ಲಿ ಬರಬೇಕು, ಸ್ಯಾನಿಟ್ರಿ ಎಲ್ಲ ಆಚೆ ಹೋಗ್ಬೇಕು ಅಂತ ಕೇಳ್ತಾರೆ. ಹಾಗಾಗಿ ನೋಡಿ, ನೀವು ಮಾತ್ರ ಚೆನ್ನಾಗಿದ್ದರೆ ಸಾಲದು, ಅರ್ಥ ಮಾಡ್ಕೊಳ್ಳಿ. ಬದಲಾಗಿ ಬಾಡಿಗೆ ಮನೆಯವರು ಚೆನ್ನಾಗಿರಬೇಕು, ನಾನು ಒಬ್ಬನ ಚೆನ್ನಾಗಿದ್ದರೆ ಸಾಲಲ್ಲ, ಅವರೂ ಚೆನ್ನಾಗಿರಬೇಕು. ಅದೇ ರೀತಿ ಯಾರಾದರೂ ಹೊಸ್ದಾಗಿ ಮನೆ ಕಟ್ತಾ ಇದ್ದಾರೆ, ಪ್ಲ್ಯಾನ್ ಮಾಡಿಸ್ತಾ ಇದ್ದಾರೆ ಅಂತ ಇದ್ದರೆ ಅವ್ರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕೆಂದರೆ ನಾನು ಸುಮಾರು ಜನ ಫೋನ್ ಮಾಡೋರು, ಸರ್ ನಮ್ಮ ಫ್ರೆಂಡ್ ಕಳಿಸಿದ್ರು, ನಮ್ಮ ರಿಲೇಟಿವ್ ಒಬ್ಬರು ಶೇರ್ ಮಾಡಿದ್ರು ಸರ್ ನಿಮ್ಮ ನಂಬರು ಅಂತಾರೆ. ಅವ್ರು ಯಾರು ಅಂದರೆ ಕುಮಾರ, ಕುಮಾರ್ ಯಾರು ಅಂತಲೇ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಎಲ್ಲರಿಗೂ ಹೆಲ್ಪ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಪಡೋಣ. ಯಾಕೆಂದರೆ ನನಗೆ ನನ್ನ ಫ್ರೆಂಡು ಇಲ್ಲ ನಮ್ಮ ರಿಲೇಟಿವರು ನನಗೆ ಹೆಲ್ಪ್ ಮಾಡ್ತಿದ್ರು ಪರವಾಗಿಲ್ಲ, ಅವ್ರು ಚೆನ್ನಾಗಿದ್ರೆ ಸಾಕು. ನಮ್ಮವ್ರು ಯಾರೋ ಒಬ್ರು ಚೆನ್ನಾಗಿದ್ರೆ ನಮಗೊಂದು ಖುಷಿ ಅಲ್ವಾ. ನಮ್ಮವರೊಬ್ರು ಎತ್ತರವಾಗಿದ್ದಾರಪ್ಪ, ಒಳ್ಳೆ ಸ್ಥಾನದಲ್ಲಿದ್ದಾರೆ, ನಮ್ಮವರೊಬ್ರು ಮಿನಿಸ್ಟರ್ ಆಗಿದ್ದಾರೆ, ನಮ್ಮವರೊಬ್ರು ಒಳ್ಳೆ ಕೆಲಸದಲ್ಲಿದ್ದಾರೆ, ಅವ್ರ ಹತ್ರ ಹೋದ್ರೆ ಏನಾದರೂ ಒಂದು ಕೆಲಸ ಆಗುತ್ತೆ. ನಾವು ಹೋಗೋದು ಬಿಡೋದು ಸೆಕೆಂಡ್ರಿ, ನಮಗಿಂತ ಅವ್ರು ಚೆನ್ನಾಗಿರಲಿ ಅಂತ ಭಾವಿಸ್ತಾ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ನಿಮ್ಮ ಫೇಸ್ಬುಕ್ಗೆ ಶೇರ್ ಮಾಡಿ, ನಿಮ್ಮ ಸ್ಟೇಟಸ್ಗೆ ಹಾಕ್ಕೊಳ್ಳಿ, ವಾಟ್ಸಪ್ ಸ್ಟೇಟಸ್ಗೆ ಹಾಕ್ಕೊಳ್ಳಿ, ಗ್ರೂಪ್ಗಳಿಗೆ ಶೇರ್ ಮಾಡ್ತಾ ಇದ್ದೀನಿ ಸರ್, ನನ್ನ ಫ್ರೆಂಡ್ಸ್ಗೆ ಶೇರ್ ಮಾಡ್ತಾ ಇದ್ದೀನಿ ಸರ್ ಅಂತ ತುಂಬ ಜನ ಮೆಸೇಜ್ ಮಾಡ್ತಾ ಇದ್ದೀರಾ. ನಿಮಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಅದೇ ರೀತಿ ನಾನು ಒಂದೊಂದು ಸರಿ ಫೋನ್ ಪಿಕ್ ಮಾಡೋಕ್ಕಾಗಲ್ಲ, ತುಂಬ ಫೋನ್ ಬರ್ತಾ ಇರ್ತದೆ, ನಾನು ಒಂದು ಸೈಟಲ್ಲಿ ಇರ್ತೀನಿ, ಪಿಕ್ ಮಾಡೋಕ್ಕಾಗಲ್ಲ. ನಾನು ಮತ್ತೆ ಬಂದು ರಿಟರ್ನ್ ಕೆಲವ್ರಿಗೆ ಮಾಡ್ತೀನಿ, ಕೆಲವ್ರಿಗೆ ಮಾಡೋಕ್ಕಾಗಲ್ಲ. ಬೇಜಾರು ಮಾಡ್ಕೊಂಬಿಡಿ, ಕೋಪ ಮಾಡ್ಕೊಂಬಿಡಿ, ಒತ್ತಡ ಜಾಸ್ತಿ ಇರುತ್ತೆ. ಈಗ ಮಾಡಿ ಪಿಕ್ ಮಾಡಿಲ್ಲ, ಒಂದು 4 ಅವರ್ ಬಿಟ್ಟು, 1 ಅವರ್ ಬಿಟ್ಟು, ಇಲ್ಲ ಮಾರನೇ ದಿನ ನಾವು ಮಾಡಿ. ಖಂಡಿತವಾಗೂ ನಾನು ಸೈಟಲ್ಲಿ ಇದ್ದಾಗ, ಯಾಕೆಂದರೆ ಈಗ ನಿಮ್ಮ ಮನೆಗೆ ಬಂದಿರ್ತೀನಿ, ನಾನು ನಿಮ್ಮ ಹತ್ರ ಮಾತಾಡ್ತಾ ಇರ್ತೀನಿ. ನಾನು ನಿನ್ನೆ ಒಂದು ಸೈಟ್ ವಿಸಿಟಿಂಗ್ ಹೋಗಿದ್ದೆ, 2 ಅವರ್ ಹಿಡಿತದು. 2 ಅವರ್ಗೆ ಅವತ್ತು ಮೊದಲು ಆ ಮೇಡಮ್ ಅವ್ರು ನನ್ನ ಫೋನ್ ಪಿಕ್ ಮಾಡಲಿಲ್ಲ, ರಾತ್ರಿ ವಾಯ್ಸ್ ಮೆಸೇಜ್ ಮಾಡಿದರು, ನಾನು ರಿಪ್ಲೈ ಮಾಡಿ ಹೋಗಿದ್ದಿದ್ದು. ಅವ್ರಿಗೆ ತೋರಿಸ್ದೆ, ನಿನ್ನೆ ನಿಮ್ಮ ಫೋನ್ ಏನಕ್ಕೆ ರಿಸೀವ್ ಮಾಡಿಲ್ಲ ಅಂದರೆ, ನೋಡಿ ಇಲ್ಲಿದೆ 47 ಮಿಸ್ ಕಾಲ್ ಇದ್ದಾವೆ, ನಿಮ್ಮ ಸೈಟಲ್ಲಿ ನಾನು ಕುತ್ಕೊಂಡು 47 ಜನದ ಹತ್ರ ಮಾತಾಡ್ತಾ ಇದ್ದರೆ ನಿಮ್ಮನೆ ನಾನು ನೋಡೋದಕ್ಕಾಗಲ್ಲ. ಹಾಗಾಗಿ ಎಲ್ಲರೂ ಅಷ್ಟೇ, ಪಿಕ್ ಮಾಡಲಿಲ್ಲ ಇನ್ನೊಂದು ಸರಿ ಮಾಡಿ, ಆಗಲೂ ಮಾಡಿಲ್ಲ ಇನ್ನೊಂದು ಸರಿ ಮಾಡಿ, ಒಂದಲ್ಲ ಒಂದು ಸರಿ ಸಿಗ್ತೀನಿ. ಯಾಕೆಂದರೆ ನಾನು ಎಲ್ಲರಿಗೂ ಬೇಕಾದಾಗ ಎಲ್ಲರನ್ನೂ ನೋಡಬೇಕು. ಇವತ್ತು ಇವ್ರು ನೋಡ್ತೀನಿ, ನಾಳೆ ನಿಮ್ಮನ್ನು ನೋಡ್ತೀನಿ, ನಾಡ್ದು ಇನ್ನೊಬ್ರು ನೋಡ್ತೀನಿ, ಅಷ್ಟೇ ಅಲ್ವಾ. ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯನ ತೊಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.